ಯಾವಾಗಲೂ ಎಲ್ಲರಿಗೂ ಸವಾಲ್ ಹಾಕ್ಕೊಂಡೇ ಓಡಾಡ್ತಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಈಗ ಒಂದು ದೊಡ್ಡ ಸವಾಲು ಎದುರಾಗಿದೆ. ಈಗಾಗಲೇ ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವ ಯತ್ನಾಳ್ ಇನ್ನು ವಿಜಯಪುರದಿಂದ ಕೂಡ ಉಚ್ಚಾಟನೆಯಾಗ್ತಾರಾ ಅನ್ನುವಂಥ ಪ್ರಶ್ನೆಗಳು ಮೂಡುವ ಹಾಗೆ ಇವತ್ತು ರಾಜ್ಯದ ಸಚಿವರೊಬ್ಬರು ರಾಜೀನಾಮೆಯನ್ನು ಕೊಟ್ಟು ಸವಾಲಿಗೆ ಪ್ರತಿ ಸವಾಲನ್ನು ಎಸೆದಿದ್ದಾರೆ. ಇಷ್ಟಕ್ಕೂ ರಾಜೀನಾಮೆ ಕೊಟ್ಟ ಸಚಿವರು ಯಾರು? ಹಾಗೆಯೇ ಈ ಒಂದು ವಿವಾದವನ್ನು ಯಾಕೆ ತಲೆ ಮೇಲೆ ಎಳ್ಕೊಂಡಿದ್ದಾರೆ ಯತ್ನಾಳ್? ಈಗಾಗಲೇ ಉಚ್ಚಾಟನೆಯಾಗಿರುವಂಥ ಯತ್ನಾಳ್ ಮುಂದೇನು ಮಾಡ್ತಾರೆ? ಈ ಎಲ್ಲ ಪ್ರಶ್ನೆಗಳು ರಾಜ್ಯ ರಾಜಕೀಯದಲ್ಲಿ ಓಡಾಡ್ತಾ ಇವೆ. ಒಬ್ಬ ಸಚಿವರು ರಾಜೀನಾಮೆ ಕೊಟ್ಟು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಮಟ್ಟಿಗೆ ಈ ಒಂದು ಸವಾಲಿತ್ತಲ್ಲ ಯತ್ನಾಳ್ ಅವರದ್ದು, ಆ ಸವಾಲ್ ಜನರಿಗೆ ಯತ್ನಾಳ್ ಅವರ ಬಗ್ಗೆನೇ ಬೇಸರ ಮೂಡಿಸುವ ಹಾಗೆ ಮಾಡಿದೆ. ಸಿದ್ದರಾಮಯ್ಯನವರ ಸರ್ಕಾರದ ಜವಳಿ ಹಾಗೂ ಸಕ್ಕರೆ ಖಾತೆ ಸಚಿವರಾಗಿದ್ದಂಥ ಶಿವಾನಂದ ಪಾಟೀಲ್ ರಾಜೀನಾಮೆಯನ್ನ ಕೊಟ್ಟು ಸ್ಪೀಕರ್ಗೆ ಒಂದು ಷರತ್ತನ್ನು ಕೂಡ ವಿಧಿಸಿದ್ದಾರೆ. ಈ ರಾಜೀನಾಮೆಯನ್ನ ಪಡ್ಕೊಳ್ಳಿ ಯಾವಾಗ ಅಂತ ಹೇಳಿದರೆ, ಪಾಟೀಲ್ ಯಾವಾಗ ಬಸನಗೌಡ ಪಾಟೀಲ್ ಯತ್ನಾಳ್ ಯಾವಾಗ ರಾಜೀನಾಮೆ ಕೊಡ್ತಾರೋ ಆ ರಾಜೀನಾಮೆ ಕೊಟ್ಟ ನಂತರ ನನ್ನ ರಾಜೀನಾಮೆಯನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ. ಇದರ ಹಿಂದಿದ್ದ ಕಾರಣ ಅಂದರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಇತ್ತೀಚೆಗೆ ವಿಜಯಾನಂದ ಕಾಶಪ್ಪನವರು ಹಾಗೆ ಶಿವಾನಂದ ಪಾಟೀಲ್ ಇಬ್ಬರಿಗೂ ಕೂಡ ಸವಾಲು ಹಾಕಿದ್ರು, ನೀವಿಬ್ಬರು ಈಗಲೇ ನಿಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬನ್ನಿ, ನಿಮ್ಮ ಕ್ಷೇತ್ರಕ್ಕೆ ನಾನು ಬಂದು ನಿಲ್ಬೇಕಾ, ನನ್ನ ಕ್ಷೇತ್ರಕ್ಕೆ ನೀವು ಬಂದು ನಿಲ್ತೀರೋ, ನಾನು ರಾಜೀನಾಮೆ ಕೊಡ್ತೀನಿ, ನಿಲ್ಲೋಣ, ಯಾರು ಗೆಲ್ತಾರೆ ನೋಡೋಣ ಅಂತ. ಇಷ್ಟಕ್ಕೂ ವಿಜಯಾನಂದ ಕಾಶಪ್ಪನವರು ಹುನಗುಂದ ಕ್ಷೇತ್ರವನ್ನು ಪ್ರತಿನಿಧಿಸಿದ್ರೆ, ಇಲ್ಲಿ ಪಾಟೀಲ್ ಶಿವಾನಂದ ಪಾಟೀಲ್ ಏನಿದ್ದಾರೆ, ಸಕ್ಕರೆ ಹಾಗೆ ಜವಳಿ ಖಾತೆ ಸಚಿವ ಪಾಟೀಲ್, ಇವರು ಬಸವನ ಬಾಗೇವಾಡಿ ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೆ. ಇನ್ನು ಯತ್ನಾಳ್ ಸಹಜವಾಗಿ ವಿಜಯಪುರ ನಗರ, ವಿಜಯಪುರ ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೆ. ಇವರೆಲ್ಲರೂ ಕೂಡ ರಾಜಕೀಯವಾಗಿ ಹಾಗೆ ನೋಡಿದರೆ ಶಿವಾನಂದ ಪಾಟೀಲ್ ಹಾಗೇನೆ ಯತ್ನಾಳ್ ಒಟ್ಟಿಗೆ ಬೆಳೆದವರು. 90ರ ದಶಕದಲ್ಲಿ ರಾಜಕೀಯವನ್ನು ಶುರು ಮಾಡಿದವರು. ಯತ್ನಾಳ್ ಅವರ ತಂದೆ ಕೂಡ ರಾಜಕೀಯ ಹೇಗೆ ರಾಜಕೀಯದಲ್ಲಿದ್ದರೋ ಹಾಗೇನೆ ಶಿವಾನಂದ ಪಾಟೀಲ್ ಅವರ ತಂದೆ ಕೂಡ ರಾಜಕೀಯದಲ್ಲೇ ಇದ್ದವರು. ಇವರಿಬ್ಬರ ತಂದೆಯರು ಕೂಡ ಒಳ್ಳೆ ಸ್ನೇಹಿತರು. ಇತ್ತೀಚೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಏನು ಹುಬ್ಬಳ್ಳಿಯಲ್ಲಿ ಸವಾಲ್ ಹಾಕಿದ್ರು, ನೀವು ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ರಾಜೀನಾಮೆ ಕೊಟ್ಟು ಬಂದು ನನ್ನ ಜೊತೆ ಪಕ್ಷೇತರ ಚುನಾವಣೆ ಎದುರಿಸಿ ಅಂತ. ಇಲ್ಲಿ ಶಿವಾನಂದ ಪಾಟೀಲ್ ಅದೇ ಪ್ರಶ್ನೆಯನ್ನು ಕೇಳಿದ್ದಾರೆ ಯತ್ನಾಳ್ರಿಗೆ. ನಿಮ್ಮಪ್ಪ ನಮ್ಮಪ್ಪ ಒಟ್ಟಿಗೆ ರಾಜಕೀಯದಲ್ಲಿದ್ದವರು, ನಿಮಗಿಂತ ನಾನು 2 ವರ್ಷ ಹಿರಿಯ, ನಿಮ್ಮಪ್ಪ ನಿಮ್ಮ ಬಗ್ಗೆ ಹೇಳ್ತಾ ಇದ್ರು ಯತ್ನಾಳ್ ನನ್ನ ಮಗ ಅಂತ, ಹಾಗಾಗಿ ನಾನು ನಿಮ್ಮಪ್ಪ ಹೇಳಿದ್ದನ್ನು ಸತ್ಯ ಅಂತ ನಂಬ್ಕೋತೀನಿ, ನೀವು ಯತ್ನಾಳ್ ಇದಿರಲ್ಲ, ನಿಮ್ಮ ಅಪ್ಪನ ಮಗನೇ, ನೀವು ಎಲ್ರಿಗೂ ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ಅಂತ ಸವಾಲು ಹಾಕೋದಾದರೆ ಇದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯನಾ? ನಾನು ಅದಕ್ಕೆ ರಾಜೀನಾಮೆ ಕೊಟ್ಟು ಈಗ ನಿಮ್ಮ ಸವಾಲನ್ನು ಎದುರಿಸೋದಕ್ಕೆ ಬಂದಿದ್ದೀನಿ. ನೀವು ರಾಜೀನಾಮೆ ಕೊಡಿ, ಬನ್ನಿ ಚುನಾವಣೆಗೆ ನಿಂತ್ಕೊಳ್ಳಿ, ಯಾರು ಗೆಲ್ತಾರೆ ನೋಡೋಣ ಅಂತ. ಅದು ಬಬಲೇಶ್ವರದಲ್ಲಾದರೂ ರೆಡಿ, ಅದು ಬಸವನ ಬಾಗೇವಾಡಿಲಾದ್ರೂ ನಿಲ್ಲೋಕೆ ನಾನು ರೆಡಿ, ವಿಜಯಪುರದಲ್ಲೂ ನಿಲ್ಲೋಕೆ ನಾನು ರೆಡಿ. ಎಲ್ಲಿ ನಿಲ್ತೀರ? ಯಾಕೆಂದರೆ ಶಿವಾನಂದ ಪಾಟೀಲ್ ಮೂರೂ ಪಕ್ಷಗಳಲ್ಲಿ ನಿಂತು ಗೆದ್ದವರು. ಈಗ ಕಾಂಗ್ರೆಸ್ನಿಂದ ಗೆದ್ದು ಸಚಿವರಾಗಿದ್ದಾರೆ. ಆದರೆ ಹಿಂದೆ ಜನತಾದಳದಿಂದ ರಾಜಕೀಯ ಆರಂಭಿಸಿದವರು 90ರ ದಶಕದಲ್ಲಿ, ಆನಂತರ BJPಯಿಂದ ಕೂಡ ಗೆದ್ದವರು. ಈಗ BJPಯನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ಸಲ್ಲಿ ಗೆದ್ದು ಸಚಿವರಾಗಿದ್ದಾರೆ. 4ನೇ ಬಾರಿ ಗೆದ್ದಿದ್ದಾರೆ, ಸೊ ಸಚಿವರಾಗಿದ್ದಾರೆ. ಹಾಗಾಗಿ ಇದು ಒಂಥರ ವಿಜಯಪುರದವರ ಏನು ಯುದ್ಧದ ರಣಕಹಳೆ. ಇಲ್ಲಿ ವಿಜಯ ಯಾರಿಗೆ ಸಿಗುತ್ತೆ ಗೊತ್ತಿಲ್ಲ. ಆದರೆ ಸದ್ಯಕ್ಕೆ ಯತ್ನಾಳ್ ರಾಜೀನಾಮೆ ಕೊಡೋದಕ್ಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದಾರ, ಒಂದು ಚುನಾವಣೆ ಎದುರಿಸಿ ಹವಾ ಎಬ್ಸೋಣ ಅಂತ ಅಂದ್ಕೊಂಡಿದ್ದಾರ ಗೊತ್ತಿಲ್ಲ. ಯಾಕೆಂದರೆ ಯತ್ನಾಳ್ ಅವ್ರನ್ನ BJP ಉಚ್ಚಾಟನೆ ಮಾಡಿದೆ. BJP ಉಚ್ಚಾಟನೆ ಮಾಡಿದ್ರಿಂದ ಯತ್ನಾಳ್ ಅವರಿಗೆ ಶಕ್ತಿ ಇಲ್ಲದೆ ಇರುವಾಗ ಆಗಿದೆ. ಈಗ ಯತ್ನಾಳ್ ಅವರು ತಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು, ರಾಜ್ಯದಲ್ಲಿ ಹವಾ ಎಬ್ಬಿಸ್ಬೇಕು ಅಂತ ಹೇಳಿದರೆ ಅವರು ಒಂದು ಚುನಾವಣೆಗೆ ನಿಂತು ರಾಜ್ಯಾದ್ಯಂತ ಸುದ್ದಿ ಆಗಬೇಕು, ಉಪಚುನಾವಣೆ ಆಗಬೇಕು, ಒಂದು ಸವಾಲಾಗಬೇಕು, ಯಾರು ಗೆಲ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಹುಟ್ಕೋಬೇಕು, ಅಲ್ಲಿ ಯತ್ನಾಳ್ ಗೆಲ್ಲಬೇಕು. ಆದರೆ ಇಷ್ಟಕ್ಕೂ ಈಗ ಯತ್ನಾಳ್ಗೆ ಗೆಲ್ಲೋದಕ್ಕೆ ಸಾಧ್ಯನಾ? ಯತ್ನಾಳ್ ಸವಾಲು ಹಾಕಿರೋದು ವಿಜಯಾನಂದ ಕಾಶಪ್ಪನಗರ ಹಾಗೆ ಶಿವಾನಂದ ಪಾಟೀಲ್ರಿಗೆ, ಹುನಗುಂದ ಹಾಗೆ ಬಸವನ ಬಾಗೇವಾಡಿ ಶಾಸಕರಿಗೆ, ನೀವು ನಿಮ್ಮ ನಿಮ್ಮ ಪಕ್ಷ ಬಿಟ್ಟು ಬನ್ನಿ, ಕೈ ಚಿಹ್ನೆ ಅಡಿ ಗೆಲ್ತಾ ಇದ್ದೀರಾ, ನೀವು ಮುಸ್ಲಿಮರ ಮತಗಳನ್ನು ತಗೊಂಡು ಗೆಲ್ತಾ ಇದ್ದೀರಾ, ನೀವು ನಿಮ್ಮ ಕೈ ಚಿಹ್ನೆಯನ್ನು ಬಿಟ್ಟು ಪಕ್ಷೇತರರಾಗಿ ಬನ್ನಿ, ಗೆಲ್ಲಿ ಅಂತ. ಆದರೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ BJP ಚಿಹ್ನೆ ಇಲ್ಲದೆ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ. ಯತ್ನಾಳ್ ಕೂಡ ವಿಜಯಪುರದಲ್ಲಿ ಗೆಲ್ಲೋಕೆ ಸಾಧ್ಯ ಆಗ್ತಾ ಇರೋದು ಕಮಲದ ಚಿಹ್ನೆಯಿಂದಾನೆ. ಯತ್ನಾಳ್ ಹಿಂದೆ JDSಗೆ ಹೋಗಿ ಅಲ್ಲಿ ಸೋತು ಅಲ್ಲಿಂದ ವಾಪಸ್ ಬಂದವರು BJPಯಿಂದ ಉಚ್ಚಾಟನೆಯಾಗಿ ಯಡಿಯೂರಪ್ಪನವ್ರ ಕಾಲದಲ್ಲಿ. ಅದಕ್ಕೇನೆ ಯಡಿಯೂರಪ್ಪನವ್ರ ಬಗ್ಗೆ ಅತೀವವಾದಂಥ ಕೋಪ, ಆಕ್ರೋಶ ವಿಜಯೇಂದ್ರ ಬಗ್ಗೆ. ಇನ್ನು ಯಡಿಯೂರಪ್ಪನವ್ರ ಕುಟುಂಬದ ಬಗ್ಗೆ ಇರುವಂಥ ಆಪಾದನೆಗಳು ಹಾಗೆ ಇದೆ, ಅವ್ರ ಬಗ್ಗೆ ಇರುವಂಥ ಭ್ರಷ್ಟಾಚಾರದ ಆರೋಪಗಳು. ಆದರೆ ಯತ್ನಾಳ್ಗೆ ಇರೋ ಕೋಪ ಸರಿ, ಆದರೆ ಅದು ಪಕ್ಷದ ಚಿಹ್ನೆಯ ಜೊತೆಗಿದ್ರೆ ಮಾತ್ರ ಯತ್ನಾಳ್ಗೆ ಈಗಲೂ ಗೆಲ್ಲೋದಿಕ್ಕೆ ಸಾಧ್ಯ ಅಂತ ವಿಜಯಪುರದ ಜನನೇ ಹೇಳ್ತಾರೆ. ವಿಜಯಪುರದ ಜನ ಕೇವಲ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಮತ ಹಾಕೋದಿಲ್ಲ, BJP ಚಿಹ್ನೆಗೆ ಮತ ಹಾಕ್ತಾರೆ. ಯತ್ನಾಳ್ರಿಗೆ ಬೀಳುವಂಥ ಮತಗಳು ಕಟ್ಟರ್ ಹಿಂದುತ್ವದ ಮತಗಳಷ್ಟೇ. ವಿಜಯಪುರ ಅಂತ ಬಂದಾಗ ಕೇವಲ ಕಟ್ಟರ್ ಹಿಂದುತ್ವದ ಮತಗಳು ಅಲ್ಲಿಲ್ಲ, ಅಲ್ಲಿ ಲಿಂಗಾಯತ ಪ್ರಾಬಲ್ಯ ಇದೆ. ಆ ಲಿಂಗಾಯತ ಪ್ರಾಬಲ್ಯದ ಎಲ್ಲ ಮತಗಳು ಕೂಡ ಯತ್ನಾಳ್ರಿಗೆ ಬೀಳ್ತವೆ ಅಂತ ಇಲ್ಲ. ಅಲ್ಲಿ ಮುಸ್ಲಿಂ ಮತಗಳು ಕೂಡ ದೊಡ್ಡ ಸಂಖ್ಯೆಯಲ್ಲಿದ್ದಾವೆ. ಮುಸ್ಲಿಮರ ಮತಗಳೇ ಬೇಡ ಅಂತ ಯತ್ನಾಳ್ ಏನು ಸಾರಾ ಸಗಟಾಗಿ ಮಾತಾಡ್ತಾರೆ, ಓಪನ್ ಆಗಿ ಹೇಳ್ತಾರೆ, ನನಗೆ ಮುಸ್ಲಿಮರು ಮತ ಹಾಕೋದೇ ಬೇಡ ಅಂತ, ಆದರೂ ಗೆಲ್ತೀನಿ ಅಂತ. ಇದರ ಅರ್ಥ ಅವರು ಕೇವಲ ಹಿಂದುತ್ವದ ಮತಗಳಿಂದ, ಅವರು ಯತ್ನಾಳ್ ಅನ್ನುವಂಥ ಹೆಸರಿಗಿರುವಂಥ ಮತಗಳಿಂದ ಗೆಲ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ರೆ ತಪ್ಪು. BJPಯ ಮತಗಳು ಯತ್ನಾಳ್ಗೆ ದೊಡ್ಡ ಶಕ್ತಿಯಾಗಿ ಬಂದಿರೋದ್ರಿಂದಾನೇ ಗೆಲ್ತಾ ಇದ್ದಾರೆ. ಇದೇ ರೀತಿಯ ಕಟ್ಟರ್ ಹಿಂದುತ್ವದ ಯಾವ ರೀತಿ ಯತ್ನಾಳ್ ಇದ್ದಾರೋ ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡದಲ್ಲಿ ಕೂಡ BJPಯಲ್ಲಿ ಇದ್ದು ರೆಬೆಲ್ ಆಗಿ ಹೊರಗಡೆ ಬಂದಂಥ ಅರುಣ್ ಕುಮಾರ್ ಪುತ್ತಿಲ ಪುತ್ತೂರಿಂದ ನಿಂತ್ಕೊಂಡು ಅವರು BJPಯನ್ನು ವಿರೋಧ ಮಾಡಿ ನಿಂತ್ಕೊಂಡು ಗೆಲ್ತೀನಿ ಅಂತ ಹೋದವರು ಗೆಲ್ಲೋಕ್ಕಾಗಲಿಲ್ಲ. ಅಲ್ಲಿ ಕಾಂಗ್ರೆಸ್ನ ಅಶೋಕ್ ರೈ ಗೆದ್ರು. ಹಾಗಾಗಿ BJP ಆಶಾ ತಿಮ್ಮಪ್ಪಗೌಡ ಕೂಡ ಏನು BJPಯಲ್ಲಿ ಸಾಕಷ್ಟು ಮತ ತಗೊಂಡ್ರು, ಅರುಣ್ ಕುಮಾರ್ ಪುತ್ತಿಲ ಕೂಡ ಮತ ತಗೊಂಡ್ರು. ಮೊದಲನೇ ಸ್ಥಾನ ಅಶೋಕ್ ರೈ ಅವ್ರಿಗೆ ಬಂದರೆ ಅದಾದ ನಂತರ ಅರುಣ್ ಕುಮಾರ್ ಪುತ್ತಿಲ, ಅದಾದ ನಂತರ ಆಶಾ ತಿಮ್ಮಪ್ಪಗೌಡ ಬಂದರು. ಹಾಗಾಗಿ BJPಯನ್ನು ಬಿಟ್ಟು ಸುಲಭವಾಗಿ ಗೆದ್ದು ಬಿಡ್ತೀನಿ ಅನ್ನೋ ಹಾಗಿಲ್ಲ. ಇವತ್ತು ಎಲ್ಲೆಲ್ಲೆಲ್ಲ BJP ಗೆದ್ದಿದೆಯೋ, ಹಿಂದುತ್ವ ಅನ್ನುವಂಥ ಕಾರ್ಯಕರ್ತರು ಗೆದ್ದಿದ್ದಾರೋ, ಹಿಂದುತ್ವದ ಕಾರ್ಯಕರ್ತರು ಸ್ಟ್ರಾಂಗ್ ಆಗಿ ಇದ್ಕೊಂಡು BJP ಮತಗಳು ಇದ್ಕೊಂಡು ಗೆದ್ದಿದ್ದಾರೋ ಅಲ್ಲೆಲ್ಲ ಕೂಡ ಮೋದಿ BJP ಅನ್ನುವಂಥ ಒಂದಷ್ಟು ಮತ ಬ್ಯಾಂಕ್ ಗಟ್ಟಿಯಾಗಿದೆ. ಯತ್ನಾಳ್ ಅನ್ನೋ ಹೆಸರಿಗೇನೆ 70-80 ಸಾವಿರ, 1 ಲಕ್ಷ, 1.5 ಲಕ್ಷ ಓಟ್ಗಳು ಬೀಳುವಂಥ ಸಾಧ್ಯತೆ ಇಲ್ಲ. ಹಾಗಾಗಿ ಯತ್ನಾಳ್ ಏನೋ ಒಂದಷ್ಟು ಗೋಶಾಲೆ ಮಾಡಿಕೊಂಡು ತುಂಬ ಪ್ರಾಮಾಣಿಕವಾಗಿ ಬದುಕಿರಬಹುದು. ಇವತ್ತು ಪ್ರಾಮಾಣಿಕತೆಗೇನೆ ಎಲ್ಲರೂ ಮತ ಹಾಕ್ತಾರೆ ಅಂತಿಲ್ಲ. ಇವತ್ತು ರಾಜಕೀಯ ಪಕ್ಷ ನೋಡಿ, ನರೇಂದ್ರ ಮೋದಿಯನ್ನು ನೋಡಿ, ಅಥವಾ ರಾಜ್ಯದಲ್ಲಿರುವಂಥ ಸರ್ಕಾರವನ್ನು ನೋಡಿ, ಅದಕ್ಕೆ ವಿರುದ್ಧವಾಗಿ ಹಾಕುವಂಥ ಮತಗಳು ಇರ್ತವೆ, ಮೋದಿ ಪರವಾಗಿ ಬೀಳುವಂಥ ಮತಗಳಿರ್ತವೆ, ಯತ್ನಾಳ್ ಅವರ ವ್ಯಕ್ತಿತ್ವಕ್ಕೆ ಬೀಳುವಂಥ ಮತಗಳಿರ್ತವೆ. ಹಾಗಾಗಿ ಯತ್ನಾಳ್ ಈಗೇನಾದರೂ ಪಕ್ಷೇತರವಾಗಿ ಚುನಾವಣೆಗೆ ಸ್ಪರ್ಧಿಸಿ ಅದೆಲ್ಲವೂ ಅಸಿಂಧು ಅಂದರೆ ಸಿಂಧು ಆಗಿ ಸ್ಪೀಕರ್ ಏನಾದರೂ ಶಿವಾನಂದ ಪಾಟೀಲ್ ರಾಜೀನಾಮೆಯನ್ನು ಅಂಗೀಕರಿಸಿ ಒಂದು ದೊಡ್ಡ ಹೈಡ್ರಾಮಾ ಕ್ರಿಯೇಟ್ ಆಗಿ ರಾಜ್ಯದಲ್ಲಿ ಮುಂದಿನ 6 ತಿಂಗಳಲ್ಲಿ ಉಪಚುನಾವಣೆ ಬಂದರೆ ಆಗ ಯತ್ನಾಳ್ ಗೆಲ್ಲೋದು ಸುಲಭ ಇರೋದಿಲ್ಲ, ಅದಂತೂ ಸತ್ಯ. ಅಧಿಕಾರದಲ್ಲಿ ಕಾಂಗ್ರೆಸ್ ಇದೆ, ಯತ್ನಾಳ್ ಅವ್ರನ್ನ ಈಗಾಗಲೇ BJPನೇ ದೂರ ಇಟ್ಟಿದೆ, ಕಾಂಗ್ರೆಸ್ ಇನ್ನೂ ಕೂಡ ಮೂಲೆಗೆ ಸೇರಿಸುವಂಥ ಕೆಲಸನ ಮಾಡುತ್ತೆ ಅಂತ ಸದ್ಯಕ್ಕೆ ಅನ್ನಿಸ್ತಾ ಇದೆ. ಬಟ್ ಇದು ಯಾವುದು ಕೂಡ ಸವಾಲು ಹಾಕದಂಗಲ್ಲ. ರಾಜೀನಾಮೆ ಕೊಡು ಅಪ್ಪಂಗೆ ಹುಟ್ಟಿದ್ರೆ ಅಂತ ಹೇಳಿದ ಕೂಡಲೇ ಯಾರೂ ರಾಜೀನಾಮೆ ಕೊಟ್ಟುಬಿಟ್ಟು ಚುನಾವಣೆಗೆ ನಿಲ್ಲೋದಕ್ಕೆ ಬರಲ್ಲ. ಆದರೆ ಶಿವಾನಂದ್ ಪಾಟೀಲ್ರು ತುಂಬಾ ಬೇಸರದಿಂದ, ನಾನು ಇದು ಸಿದ್ದರಾಮಯ್ಯನವ್ರಿಗೂ ಹೇಳಿಲ್ಲ, DK Shivakumar ಅವ್ರ ಜೊತೆಗೂ ಚರ್ಚೆ ಮಾಡಿಲ್ಲ, ನನ್ನ ವೈಯಕ್ತಿಕ ನಿರ್ಧಾರ ಅಂತ ಹೇಳಿದ್ದಾರೆ. ಬಹುಶಃ ಇದನ್ನ ಸ್ಪೀಕರ್ ವಾಪಸ್ ತಗೊಂಡು, ಅಂದ್ರೆ ವಾಪಸ್ ತಗೊಳ್ಳಿ ಅಂತ ಮನವೊಲಿಸ್ಬೋದು. ಈ ತರ ತಗೊಳ್ಳೋದಕ್ಕಾಗಲ್ಲ, ನಿಯಮಗಳ ಅಡಿಯಲ್ಲಿ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಇದೆ. ಸೊ ಆ ಕಾರಣಕ್ಕೆ ಇದು ರಾಜೀನಾಮೆ ಸಿಂಧು ಆಗುತ್ತಾ ಅಸಿಂಧು ಆಗುತ್ತಾ ಅನ್ನೋದು ಸದ್ಯ ಪ್ರಶ್ನೆ.